Welcome to Lakshmiedupedia. ಮೊದಲನೇ ಸಾರಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋದಲ್ಲಿ pigmentation ಅಥವಾ ಕಪ್ಪು ಕಲೆಗಳು, ಬಂಗು ಇದು ಎದ್ದು ಕಾಣಲು ನಾವು ಮಾಡುವ ಕೆಲವು ತಪ್ಪುಗಳೇ ಕಾರಣವಾಗಿರುತ್ತವೆ. ಅವು ಏನೆಂಬುದನ್ನು ತಿಳಿಯೋಣ ಬನ್ನಿ. ಮೊದಲನೆಯದಾಗಿ, ಅತಿಯಾಗಿ ಎಪೋಲಿಯೇಟ್ ಮಾಡುವುದು. ಅತಿಯಾಗಿ ಸ್ಕ್ರಬ್ಬಿಂಗ್ ಮಾಡುವುದರಿಂದ ಚರ್ಮದ ತಡೆಗೋಡೆಗೆ ಹಾನಿ ಮಾಡುತ್ತದೆ. ಇದು ಉರಿಯೂತ ಮತ್ತು pigmentation ಮತ್ತಷ್ಟು ಹದಗೆಡಿಸಲು ಕಾರಣವಾಗುತ್ತದೆ. ನಾವು ಚರ್ಮವನ್ನು ಅತಿಯಾಗಿ ಸ್ಕ್ರಬ್ಬಿಂಗ್ ಮಾಡುವುದರಿಂದ ಉರಿಯೂತವಾಗಿ pigmentation ಹದಗೆಡಲು ಮತ್ತು ಹೆಚ್ಚು ಎದ್ದು ಕಾಣಲು ಕಾರಣವಾಗುತ್ತದೆ. ಬಿಸಿಲಿನಿಂದ ರಕ್ಷಿಸಿಕೊಳ್ಳದೇ ಇರುವುದು, ಸನ್ಸ್ಕ್ರೀನ್ ಬಳಸುವುದನ್ನು ಬಿಟ್ಟು ಬಿಡುವುದು ಅಥವಾ ನಿಯಮಿತವಾಗಿ ಮತ್ತೆ ಅನ್ವಯಿಸದಿರುವುದು ಅಸ್ತಿತ್ವದಲ್ಲಿರುವ ಕಲೆಗಳನ್ನು ಮತ್ತಷ್ಟು ಕಪ್ಪಾಗಿಸುತ್ತದೆ. ಸರಿಯಾಗಿ ಮುಖ ತೊಳೆಯದೇ ಇರುವುದು, ಮೇಕಪ್ ತೆಗೆಯದೇ ಇರುವುದು ಅಥವಾ ಚರ್ಮವನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸದಿರುವುದು ರಂಧ್ರಗಳನ್ನು ಮುಚ್ಚಿ ಉರಿಯೂತಕ್ಕೆ ಕಾರಣವಾಗಬಹುದು. ಇದು ಹೈಪರ್ pigmentation ಅನ್ನು ಹೆಚ್ಚಿಸಬಹುದು. ನಾವು ಮುಖವನ್ನು ಸರಿಯಾಗಿ ತೊಳೆಯದೇ ಇದ್ದರೆ, ಮೇಕಪ್ಪನ್ನು ಸರಿಯಾಗಿ ತೆಗೆಯದೇ ಇದ್ದರೆ ಕಪ್ಪು ಕಲೆಗಳು ಎದ್ದು ಕಾಣುತ್ತವೆ. ರಾಸಾಯನಿಕ ಬಳಕೆ. ಎಪೋಲಿಯೇಟ್ ಮಾಡಲು ಬಳಸುವ ಕೆಲವು ರಾಸಾಯನಿಕಗಳು ಚರ್ಮದ ನೈಸರ್ಗಿಕ ಎಣ್ಣೆಯನ್ನು ತೆಗೆದುಹಾಕಬಹುದು. ಇದು ಬಿಸಿಲಿಗೆ ಹಾನಿ ಮತ್ತು ಹೈಪರ್ ಪಿಗ್ಮೆಂಟೇಷನ್ಗೆ ಕಾರಣವಾಗಬಹುದು. ಮೊಡವೆ ಹಿಸುಕುವುದು. ಮೊಡವೆಗಳನ್ನು ಹಿಸುಕುವುದು ಅಥವಾ ಕೀಳುವುದು ಉರಿಯೂತಕ್ಕೆ ಕಾರಣವಾಗಬಹುದು ಮತ್ತು ಚರ್ಮಕ್ಕೆ ಹಾನಿ ಉಂಟು ಮಾಡಬಹುದು. ಇದು ಉರಿಯೂತದ ನಂತರದ ಹೈಪರ್ ಪಿಗ್ಮೆಂಟೇಷನ್ಗೆ ಕಾರಣವಾಗುತ್ತದೆ. ಜೀವನ ಶೈಲಿಯನ್ನು ನಿರ್ಲಕ್ಷಿಸುವುದು. ಚರ್ಮದ ಆರೋಗ್ಯದಲ್ಲಿ ಆಹಾರ, ಒತ್ತಡ ಮತ್ತು ನಿದ್ರೆ ಕೂಡ ಪ್ರಮುಖ ಪಾತ್ರ ವಹಿಸುತ್ತದೆ. ಕಳಪೆ ಆಹಾರ, ನಿದ್ರೆಯ ಕೊರತೆ ಮತ್ತು ಹೆಚ್ಚಿನ ಒತ್ತಡದ ಮಟ್ಟಗಳು pigmentation ಹದಗೆಡಲು ಕಾರಣವಾಗುತ್ತದೆ. ನಾವು ಸೇವಿಸುವ ಆಹಾರ ಮತ್ತು ಅತಿಯಾಗಿ ನಿದ್ರೆಗೆಡುವುದು ಇದೆಲ್ಲವೂ ನಮ್ಮ ಕಪ್ಪು ಕಲೆಗಳು ಇನ್ನೂ ಹೆಚ್ಚಾಗಲು, ಎದ್ದು ಕಾಣಲು ಕಾರಣವಾಗುತ್ತದೆ. ಸ್ಥಿರತೆ ಮುಖ್ಯ. ಚರ್ಮದ ಆರೈಕೆಯ ವಿಷಯಕ್ಕೆ ಬಂದಾಗ ಸ್ಥಿರತೆ ಮುಖ್ಯ. ದಿನಚರಿಗಳನ್ನು ಬಿಟ್ಟು ಬಿಡುವುದು ಅಥವಾ ಉತ್ಪನ್ನಗಳನ್ನು ಆಗಾಗ್ಗೆ ಬದಲಾಯಿಸುವುದರಿಂದ ಚರ್ಮದ ಸಮತೋಲನಕ್ಕೆ ಅಡ್ಡಿಯಾಗಬಹುದು. ನಾವು ಬಳಸುವಂತಹ ಕ್ರೀಮ್ಗಳನ್ನು ಪದೇ ಪದೇ ಬದಲಾಯಿಸುವುದನ್ನು ಬಿಡಬೇಕು. ಸನ್ಸ್ಕ್ರೀನ್ ಕಡ್ಡಾಯ. ಮೋಡ ಕವಿದ ದಿನಗಳಲ್ಲಿ ಅಥವಾ ಒಳಾಂಗಣದಲ್ಲಿದ್ದಾಗಲೂ UV ಕಿರಣಗಳು ನಿಮ್ಮ ಚರ್ಮಕ್ಕೆ ಹಾನಿ ಮಾಡಬಹುದು. ಆದ್ದರಿಂದ ಪ್ರತಿದಿನ ಸನ್ಸ್ಕ್ರೀನ್ ಬಳಕೆ ಕಡ್ಡಾಯ. ನಾವು ಮೋಡ ಕವಿದ ವಾತಾವರಣದಲ್ಲಿ ಮತ್ತು ಮನೆಯಲ್ಲೇ ಇರುವ ದಿನಗಳಲ್ಲಿ ಸನ್ಸ್ಕ್ರೀನನ್ನು ಹಚ್ಚುವುದನ್ನು ಬಿಡುತ್ತೇವೆ. ಹಾಗಾಗಿ ಮುಖದ ಮೇಲಿರುವ ಕಪ್ಪು ಕಲೆಗಳು ಎದ್ದು ಕಾಣಲು ಮತ್ತು ಹೆಚ್ಚಾಗಲು ಕಾರಣವಾಗುತ್ತದೆ. ಹಾಗಾಗಿ ಮೋಡ ಕವಿದ ವಾತಾವರಣದಲ್ಲೂ ಮನೆಯಲ್ಲಿ ಇರುವಾಗಲೂ ಸಹ ಸನ್ಸ್ಕ್ರೀನನ್ನು ಕಡ್ಡಾಯವಾಗಿ ಬಳಸಬೇಕು. ಚರ್ಮ ನಿರ್ಜಲೀಕರಣಗೊಳ್ಳುವುದು. ಒಣ ಚರ್ಮವು ಮಂದವಾಗಿ ಕಾಣಿಸುತ್ತದೆ. ಇದರಿಂದಾಗಿ pigmentation ಹೆಚ್ಚು ಗಮನಾರ್ಹವಾಗುತ್ತದೆ. ನಿರ್ಜಲೀಕರಣದಿಂದಾಗಿ ಚರ್ಮದಲ್ಲಿರುವ ಕಪ್ಪು ಕಲೆಗಳು ಎದ್ದು ಕಾಣಲು ಮತ್ತು ಹೆಚ್ಚಾಗಲು ಕಾರಣವಾಗುತ್ತದೆ. ಹಾಗಾಗಿ ನಾವು ಹೆಚ್ಚು ನೀರನ್ನು ಸೇವಿಸಬೇಕು. ನೀವೇನಾದರೂ ಇಂತಹ ತಪ್ಪುಗಳನ್ನು ಮಾಡುತ್ತಿದ್ದರೆ ಹಿಂದೆ ಇವುಗಳನ್ನು ನಿಲ್ಲಿಸಿ ನಿಮ್ಮ ಮುಖದ ಮೇಲಿರುವ pigmentation ಅಥವಾ ಕಪ್ಪು ಕಲೆ ಬಂಗು ಅನ್ನು ಕಡಿಮೆ ಮಾಡಿಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅಗತ್ಯ ಇದ್ದವರಿಗೆ ಶೇರ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.